ಇದೀವಿ ಯಾಕೆಂದ್ರೆ ಇದು ಬಹಳಷ್ಟು ಮಾತಾಡಿದ್ರು ಸಾಕಷ್ಟು ಜನ ಬಹಳ ಬಹಳ ಮಾತಾಡಿದ್ದಾರೆ ಸಿದ್ದರಾಮಯ್ಯ ಪರ್ವ ನಾವು ಕೂಡ ನಮ್ಮ ಪ್ರಾಣ ಹೋದ್ರು ಕೂಡ ನಾವು ಸಿದ್ದರಾಮಯ್ಯ ನಿಂತೀವಿ ಯಾಕೆಂದ್ರೆ ವಿಶ್ವಾಸ ಇದೆ ಇವತ್ತು ನಾನು ಹೇಳಿದ ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಇರ್ಬೋದು ನಲ್ವತ್ತು ವರ್ಷ ರಾಜಕಾರಣ ಮಾಡಿದರೆ ಅದು ತಪ್ಪು ಚುಕ್ಕಿಲ್ಲ ಈ ಗೋಸಿ ಯಾವುದೋ ಒಂದು ಹತ್ತೆರಡು ಸೈಟಿಗೋಸ್ಕರ ಅವರು ಆಕರಣ ಮಾಡ್ಬೇಕಾ ಮಾಡಿತ್ತು ಬೇಕಾದಷ್ಟು ಮಾಡ್ತಾ ಇದ್ರು ಇವತ್ತು ಅವೆಲ್ಲ ನೋಡಿದ್ರೆ ಅವ್ರು ಅವರ ತಮ್ಮ ಇವತ್ತು ಚೇಟಿ ಹಾಕೋದು ಇವತ್ತು ಬಯಸುವಾಗ ವ್ಯಾಸ ಇದೇ ದೇವೇಗೌಡರ ಕುಟುಂಬ ಯಡಿಯೂರಪ್ಪ ಕುಟುಂಬ ಎಲ್ಲಿದೆ ಸ್ವಾಮಿ ಬೆಂಗಳೂರು ಮಹಾರಾಣಿಸಲಿ ಬಸವಡ ಪಾಟೀಲ್ ಸತ್ಯ ರಾಜ್ಯದ ಊಳು ಎಲ್ಲರೂ ಹಾಳಾಗೋಣ ಅವನೇ ಹೇಳಿದ್ದಾರೆ ನಾವ್ಯಾರು ಹೇಳಿದ್ರು ಬೇಡ ಬಿಜೆಪಿಯವ್ರ ಹೋಳ ಅವನೇ ಹೇಳಿದ್ದಾರೆ ಅವರು ಬಾಯಿ ಮುಚ್ಚಿಸ್ತಾ ಹೋಗ್ತಾರೆ ಶಿವಮೊಗ್ಗದಲ್ಲಿ ಸಾಕಷ್ಟು ಯಾಕೆಂದ್ರೆ ಇನ್ನು ಬಹಳಷ್ಟು ಮಾತಾಡಿದ್ರೆ ಸಾಕಷ್ಟು ಜನ ಬಹಳ ಬಹಳ ಮಾತಾಡೋರಿದ್ದಾರೆ ಸಿದ್ದರಾಮಯ್ಯ ನಾವು ಯಾವತ್ತು ಕೂಡ ನಮ್ಮ ಪ್ರಾಣ ಹೋದ್ರು ಕೂಡ ನಾವು ಸಿದ್ದರಾಮಯ್ಯವಾಗಿ ನಿಂತಿವಿ ಯಾಕೆಂದ್ರೆ ವಿಶ್ವಾಸ ಇದೆ ಇವತ್ತು ನಾನು ಹೇಳಿದ ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಇರ್ಬೋದು ನಲ್ವತ್ತು ವರ್ಷ ರಾಜಕಾರಣ ಮಾಡಿದರೆ ಒಂದು ಕಪ್ಪು ಚಿಕ್ಕಿಲ್ಲ ಈ ಖುದ್ದ್ಗೋಸ್ಕಿ ಯಾವುದೋ ಒಂದು ಹತ್ತನ್ನೆರಡು ಸೈಟಿಗೋಸ್ಕರ ಅವರು ಆಕರಣ ಮಾಡ್ಬೇಕಾ ಮಾಡೋದಾಗಿ ಇಷ್ಟೊತ್ತು ಬೇಕಾದಷ್ಟು ಮಾಡ್ತಾ ಇದ್ರು ಇವತ್ತು ಅವೆಲ್ಲ ನೋಡಿದ್ರೆ ಅವರು ತಮ್ಮಗಳು ಇವತ್ತು ಚಟ್ಲಿ ಹಾಕೋದು ಇವತ್ತು ಮೈಸೂರಲ್ಲಿ ವ್ಯಾಸಾಯ ಬಿಡ್ತಾ ಇದಾರೆ இதே தேவேடு குடும்ப எடியூரப்ப குடும்ப எல்லா சுவாமி பெங்களூரில் அப்பா பசவட பாட்டில் சத்தி ಅವರ ವಿರುದ್ಧ ಈ ಒಂದು ಹೇಗಾದ್ರೂ ಮಾಡಿ ಒತ್ತಾದ್ರೂ ಒಂದು ಭ್ರಷ್ಟಾಚಾರ ಆರೋಪ ಎಸಕ್ಬೇಕು ಅಂತ ಮಾತಾಡ್ತಾರೆ ಎಲ್ಲರೂ ಹಾಳಾಗ ಅವನೇ ಹೇಳಿದ್ದಾರೆ ನಾವ್ಯಾರು ಹೇಳಿದ್ರು ಬೇಡ ಪಿ ಹೋದ ಅವನೇ ಹೇಳಿದ್ದಾರೆ ಅವ್ರನ್ನು ಬಾಯಿ ಮುಚ್ಚಿಸ್ಕೊಂಡು ಹೋಗ್ತಾರೆ ಪಾಟೀಲ್ ಪಾಟೀಲ್ನ ಹಾಗಾಗಿ ದಯಮಾಡಿ ನಾನು ವಿನಂತಿ ಮಾಡ್ಕೊಳ್ತೀನಿ ನಾವು ಕಾಂಗ್ರೆಸ್ನಾಗ ಯಾರು ಕೂಡ ಎಚ್ ಎಚ್ಕ ಹಿಂಜಾಟಕ ಬೇಡ ಪ್ರಭು ನಾವೆಲ್ಲರೂ ಕೂಡ ಹೋರಾಟ ಮಾಡೋಣ ಇದು ಶಾಂಪಲ್ ಅಷ್ಟೇ ಇದು ಶಾಂಪಲ್ ನಿನ್ನೆ ಸಂಜೆ ನಮ್ಮ ಜಿಲ್ಲಾಧ್ಯಕ್ಷ